Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ. ನಾನು ಎದ್ದಿದ್ದು 5 ಗಂಟೆ, ಸೊ 4:30ಗೆ ಹೇಳ್ತಾ ಇದ್ವಿ. ಬಟ್ ಇವತ್ತು ಸ್ವಲ್ಪ ಲೇಟಾಗಿಯೇ ಎಚ್ಚರ ಆಯಿತು ಇಬ್ಬರಿಗೆ. ಎದ್ದು ನಾನೆಲ್ಲ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು 2 ಗಾಡಿಗಳನ್ನ ತೊಳೆದ್ರು. ಹಾಗಾಗಿ ಇವತ್ತು ಸ್ವಲ್ಪ ಪೂಜೆ ಲೇಟಾಗಿಯೇ ಆಗ್ತಾಯಿದೆ. ಗಾಡಿಗಳನ್ನ ನಿನ್ನೆ ತೊಳ್ಕೊಂಡಿದ್ರೆ ಪೂಜೆ ಎಲ್ಲ ಬೇಗ ಆಗ್ತಿತ್ತು. ಬಟ್ ನಿನ್ನೆ ಅದು ಮರ್ತೋಗ್ಬಿಟ್ಟಿತ್ತು. ಆನಂತರ ನೆನಪಾಗಿದೆ ಅಮಾವಾಸ್ಯೆ ಅಂತ ಬಿಟ್ಟು ಸಂಜೆ ಇನ್ನೇನು ಬೇಡ ಅಂದ್ಕೊಂಡು ಸುಮ್ಮನಾದ್ವಿ. ಬೆಳಗ್ಗೆ ನಮ್ಮ ಮನೆಯವ್ರು ಎದ್ದು ಗಾಡಿ ಎಲ್ಲ ತೊಳೆದ್ರು. ಅಷ್ಟರಲ್ಲಿ ನಾನು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ನಂದು ಕಿಚನಿಂದು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡೆ. ನೋಡಿ, ಇವತ್ತು ಸಿಂಪಲ್ಲಾಗಿ ಪೂಜೆನ ಈ ರೀತಿ ಮಾಡ್ಕೊಂಡಿದ್ದಾರೆ, ಅಮಾವಾಸ್ಯೆ ಪೂಜೆ. ಸೊ ಇವತ್ತೆಲ್ಲ ಅವ್ರದ್ದೇ ಕೆಲಸ, ಅಮಾವಾಸ್ಯೆ ಆಗಿರೋದ್ರಿಂದ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಲೋಬಾನನ್ನು ಕೂಡ ಹಾಕ್ಕೊಂಡಿದ್ದಾರೆ. ಅವ್ರು ಪೂಜೆ ಮಾಡೋ ಅಷ್ಟರಲ್ಲಿ ನಾನು ಮಕ್ಕಳನ್ನ ಎಬ್ಬಿಸಿ ಬ್ರಷ್ ಮಾಡಿಸಿ ಅವ್ರಿಗೂ ಕೂಡ ತಲೆ ಸ್ನಾನ ಮಾಡಿಸ್ದೆ. ಹಾಗೆಯೇ ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಪ್ರಸನ್ನ ಆಂಜನೇಯ ದೇವಸ್ಥಾನ ನಮ್ಮ ಮನೆಗೆ ಸ್ವಲ್ಪ ಹತ್ತಿರ ಆಗುತ್ತೆ. ಹತ್ತಿರ ಅಂದರೆ ಓಕೆ, ಒಂದು ಹೋಗ್ಬೋದು, ಒಂದು 1/4 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಮಕ್ಕಳಿಗೆ ಹೂವು ಮತ್ತು ಊದ್ಬತ್ತಿ ಕೊಟ್ಟು ದೇವಸ್ಥಾನಕ್ಕೆ ಕಳಿಸಿದೆ. ನಾನು ಕೂಡ ಹೋಗೋ ಹಾಗಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಇವರು ಇನ್ನೂ ಪೂಜೆ ಮಾಡ್ತಾಯಿದ್ರು. ನಮ್ಮ ಮಕ್ಕಳಿಗೆ ಹೋಮ್ವರ್ಕ್ ಬೇರೆ ಮಾಡಿಸ್ಬೇಕಿತ್ತು. ನಾನು ಹೋಮ್ವರ್ಕ್ ಅಂತಲ್ಲ, ರಿವಿಸನ್ಸ್ನ ನಾನು ಪ್ರಾಕ್ಟೀಸ್ ಮಾಡಿಸ್ಬೇಕಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ದೆ. ಅವ್ರು ಹೋಗ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟು ಕಟ್ಟೆ ಮೇಲೆ ಕೂತ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಒಳಗಡೆ ಪೂಜಾರಿನೂ ಪೂಜೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಯೋ ತನಕ ಕೂತ್ಕೊಳ್ಳೋಣ ಅಂತ ಬಿಟ್ಟು ಕೂತ್ಕೊಂಡಿದ್ರು. ಬಟ್ ನಾನು ಕರ್ಕೊಂಡು ಬಂದೆ, ಬೇಡ ಬನ್ನಿ, ಲೇಟ್ ಆಗಿಬಿಡುತ್ತೆ ತುಂಬ, ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ತುಂಬ ಲೇಟ್ ಆಗಿಬಿಡುತ್ತೆ ಪೂಜೆ ಅಂಥೇಳಿ ಹೋಗ್ಬಿಟ್ಟು ಕರ್ಕೊಂಡು ಬಂದೆ. ಅಷ್ಟರಲ್ಲೇ ನಮ್ಮ ಮನೆಯವ್ರದ್ದೆಲ್ಲ ಪೂಜೆ ಮುಗ್ದಿತ್ತು. ಆದರೆ ಹೊಸಲಿಗೆ ನಿಂಬೆಹಣ್ಣು ಇಟ್ಟಿರಲಿಲ್ಲ. ಸೊ ನಾನು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ನಿಂಬೆಹಣ್ಣು ಇಡ್ತೀನಿ. ಒಂದೇ ಒಂದು ನಿಂಬೆಹಣ್ಣು ಇದ್ದಿದ್ದು, ಅದು ಕೂಡ ನಾನು ಬಾಕ್ಸಲ್ಲಿ ಇಟ್ಟಿದ್ದೆ. ಅವರಿಲ್ಲ ಅನ್ನೋ ಅಂದ್ಕೊಂಡು ನಿಂಬೆಹಣ್ಣು ಸುಮ್ಮನೆ ಆಗಿದ್ದಾರೆ. ಸೊ ನಮ್ಮ ನೇರ ಒಂದು ಅಂಗಡಿ ಇದೆ ನಮ್ಮ ಮನೆ ಹತ್ರನೇ, ಅಲ್ಲೂ ಕೂಡ ಹೋಗಿ ನಿಂಬೆಹಣ್ಣು ಕೇಳಿದ್ದಾರೆ. ಅಲ್ಲೂ ಇರಲಿಲ್ಲ ಅಂತೇಳಿ ಸುಮ್ಮನೆ ಕೂತ್ಕೊಂಡಿದ್ರು. ಇಲ್ಲ ಇದೆ ನಿಂಬೆಹಣ್ಣೊಂದು, ಸೊ ಅದನ್ನು ಇಡು ಅಂತ ಹೇಳಿದ್ದಕ್ಕೆ ಅದನ್ನು ಕಟ್ ಮಾಡಿ ಇಡ್ತಾ ಇದ್ದಾರೆ. ಸೊ ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಟರೆ ಮನೆಗೆ ಯಾವ ಕೆಟ್ಟ ದೃಷ್ಟಿನೂ ಕೂಡ ತಾಗೋದಿಲ್ಲ ಅಂತ ಹೇಳ್ತಾರೆ. ಕೆಲವರು ತೆಂಗಿನಕಾಯಿ ಕೂಡ ಹೊಡಿತಾರೆ, ಬಟ್ ನಾನು ಯಾವಾಗಲೂ ನಿಂಬೆಹಣ್ಣನ್ನು ಕಟ್ ಮಾಡಿ ಇಡ್ತೀನಿ ಅಷ್ಟೇ. ಇನ್ನು ಅವ್ರದ್ದೆಲ್ಲ ಪೂಜೆ ಆದಮೇಲೆ ನಾನು ಕೂಡ ಕಿಚನಿಗೆ ಬಂದಾಯಿತು. ರಾಗಿ ಅಂಬ್ಲಿಗೆ ನೆನೆಸಿಟ್ಕೊಂಡಿದ್ದೆ. ಮಾಲ್ಟ್ ಪೌಡ್ರನ್ನ ರೆಡಿ ಮಾಡೋದಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟನ್ನ ನಾನು ಜೀನಿಗೆ ಹಾಕಿಸಿ ಇಟ್ಕೊಂಡಿದ್ದೀನಿ. ಅದನ್ನು ನೈಟ್ ನೆನೆಸಿಟ್ಕೊಂಡಿದ್ದೆ. ಅಂಬ್ಲಿ ನೈಟ್ ನೆನೆಸಿಟ್ಕೊಂಡ್ರೆ ತುಂಬ ರುಚಿ ಬರುತ್ತೆ. ಹಾಗಾಗಿ ಹಾಗೆ ಬೆಳಗ್ಗೆ ದೋಸೆ ಮಾಡೋದ್ರಿಂದ ಆಲೂಗಡ್ಡೆ ಕೂಡ ಬೇಯಿಸಿ ಇಟ್ಕೊಂಡೆ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ಉದುಗ್ ಬಂದಿತ್ತು. ಈ ಚಳಿಗಾಲದಲ್ಲೂ ಕೂಡ ಚೆನ್ನಾಗಿ ಉದುಗ್ ಬಂದಿತ್ತು.
ಇನ್ನು ನಾನು ರಾಗಿ ಅಂಬ್ಲಿಗೆ ಸಬ್ಜಾ ಸೀಡ್ಸ್ ಮತ್ತು ಚಿಯಾ ಸೀಡ್ಸ್ ಎರಡೂ ಹಾಕೋತೀನಿ. ಯಾಕೆ ಅಂತಂದರೆ ರೀಸೆಂಟಾಗಿ ನನ್ನ ಮಗನಿಗೆ ಹೀಟ್ ಜಾಸ್ತಿ ಆಗಿಬಿಟ್ಟು ಉರಿ ಉಚ್ಚಿ ಥರ ಆಗಿತ್ತು. ಸೊ ಹಾಗಾಗಿ ಅವನಿಗೋಸ್ಕರನೇ ಈ ಅಂಬ್ಲಿ ಮತ್ತು ಈ ಸಬ್ಜಾ ಸೀಡ್ಸ್ ಅದನ್ನೆಲ್ಲ ನೆನೆಸಿಡ್ತಾ ಇರೋದು. ಅದನ್ನೆಲ್ಲ ನೆನೆಸಿ ಅಂಬ್ಲಿ ಮಾಡಿಕೊಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಟೀ ಎಲ್ಲ ಕುಡಿಯೋಂಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸೀದಾ ಅಂಬ್ಲಿ ಕುಡಿತೀವಿ ಅಷ್ಟೇ. ಎದ್ದು ಬಿಸಿನೀರು ಕುಡ್ದಿರ್ತೀನಿ, ಆಮೇಲೆ ಮೆಂತ್ಯಕಾಳು ನೆನೆಸಿರೋಂಥ ನೀರನ್ನ ಕುಡಿದು ಅದರ ಜೊತೆಗೆ ಮೆಂತ್ಯಕಾಳನ್ನು ಕೂಡ ತಿನ್ಕೊಂಡಿರ್ತೀನಿ. ಆಮೇಲೆ ಅಂಬ್ಲಿ ಮಾಡ್ಕೊಂಡು ಕುಡಿದ್ರೆ ಬೆಳಗ್ಗೆ ಟೀ ಏನೂ ಬೇಕಾಗಲ್ಲ. ಸೊ ಅದಾದಮೇಲೆ ನಾನು ಕೂಡ ಪಲ್ಯ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡೆ. ಮನೇಲಿ ದೋಸೆ ಆಗಿರೋದ್ರಿಂದ ಇವಾಗ ಮಕ್ಳಿಗೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಅದೇ ರೊಟ್ಟಿ ಮಾಡಲಿ ಎನಿ ಟೈಮ್ ನನ್ನ ಮಕ್ಕಳು ಹಾಗೇನಿಲ್ಲ, ಎಲ್ಲ ಊಟ ಮಾಡ್ತಾರೆ. ಬಟ್ ರೊಟ್ಟಿ ಅಂತಂದರೆ ಡೈಲಿ ಮಾಡ್ತಿರ್ತೀವಿ, ಅದಷ್ಟು ಇಷ್ಟ ಆಗಲ್ಲ, ಇಂಟ್ರೆಸ್ಟ್ ಬರಲ್ಲ. ಸೊ ಬೇಗ ಬೇಗ ತಿನ್ನಬೇಕು ಅನ್ನೋ ಥರ. ಬಟ್ ದೋಸೆ ಆದರೆ ನೋಡಿ, ದೋಸೆ ಮಾಡಿದ್ದ ದಿನ, ಪಡ್ಡು ಮಾಡಿದ ದಿನ ತುಂಬ ಹೊಟ್ಟೆ ಹಸಿವಾಗಿರುತ್ತೆ. 8 ಗಂಟೆಗೆ ಆಲ್ರೆಡಿ ಹೊಟ್ಟೆ ತುಂಬ ಹಸಿವಾಗ್ಬಿಟ್ಟಿರುತ್ತೆ. ಹೊಟ್ಟೆ ತುಂಬ ಹಸಿವು ಅಂತ ಹೇಳ್ತಾಯಿದ್ರು. ಹಾಗಾಗಿ ದೋಸೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ದೋಸೆ ಹಂಚು ಕೆಲವ್ರು ಹೇಳ್ತಾರೆ ದೋಸೆನೇ ಏಳೋದಿಲ್ಲ ಮೇಲೆ ಅಂತ ಹೇಳಿ, ಅಂಥವ್ರಿಗೆ ಟಿಪ್ಸ್ನ ಕೊಡ್ತೀನಿ. ಹೋದ ಸರಿನೂ ಕೂಡ ಈ ಟಿಪ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೆ ಅಂದ್ಕೊಳ್ತೀನಿ, ಆದರೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಅವರಿಗೆ ಈ ಒಂದು ಟಿಪ್ಸ್ ಅನುಕೂಲ ಆಗ್ಬೋದು ಅನ್ನೋದಷ್ಟೇ. ಏನಿಲ್ಲ, ನಮ್ಮ ತಂದೆ ನನಗೆ ಹೇಳ್ಕೊಟ್ಟಿರುವಂಥ ಟಿಪ್ಸ್ ಇದು ಅಷ್ಟೇ. ನೀರನ್ನ ಚೆನ್ನಾಗಿ ಹಂಚನ್ನ ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಹೊಡ್ಕೊಂಡು ಈರುಳ್ಳಿ ಹಾಕಿ ಚೆನ್ನಾಗಿ ಒಂದು ಸಾರಿ ಉಜ್ಕೋಬೇಕು. ಅದಾದಮೇಲೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಸವರ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೈ ಬಿಟ್ಬಿಟ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದಿದೆ ಅಂತ ಹೇಳಿ. ಹಾಗೆ ಈ ಹಂಚು ಕೂಡ ಅಷ್ಟೇ, ನಮ್ಮ ತಂದೆ ಕೊಟ್ಟಿರೋ ಹಂಚು. ಸ್ಟಾರ್ಟಿಂಗ್ ನಾವು ಬಂದಾಗ ದೋಸೆ ಹಂಚಿರಲಿಲ್ಲ. ನಮ್ಮ ಮನೇಲಿ, ತವ್ರ ಮನೇಲಿ ಎರಡೆರಡು ಹಂಚಿತ್ತು ಅಂತೇಳಿ ಈ ಹಂಚನ್ನು ನನಗೆ ಕೊಟ್ಟಿರೋದು ನಮ್ಮ ಅಪ್ಪಾಜಿ. ತುಂಬ ಹಳೆ ಹಂಚು, ಕಬ್ಬಿಣದ ಹಂಚಾಗಿರೋದ್ರಿಂದ ಎಷ್ಟು ಸಾರಿನಾದ್ರು ದೋಸೆ ಮಾಡಿ ಒಂದು ಸಾರಿನೂ ಕೂಡ ಇದರಲ್ಲಿ ದೋಸೆ ಕೆಡೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ನನಗೊಂದು ಅಭ್ಯಾಸ, ಅದು ನನಗೂ ನನ್ನ ತಂದೆಗೂ ಇರೋ ಅಭ್ಯಾಸ, ನಾವು ಒಂದೇ ಸೈಡ್ ದೋಸೆ ಮಾತ್ರ ಬೇಯಿಸ್ತೀವಿ, ನಾವು ಎರಡೂ ಸೈಡ್ ದೋಸೆನ ಬೇಯಿಸಲ್ಲ. ಮತ್ತು ಅಮ್ಮ ಎರಡೂ ಕಡೆ ಬೇಯಿಸ್ತಾರೆ. ಸೊ ಅಮ್ಮ ಆಗಿರ್ಬೋದು, ನಮ್ಮ ಅಕ್ಕ ಆಗಿರ್ಬೋದು, ಅವರೆಲ್ಲ ಎರಡೆರಡು ಸೈಡಲ್ಲೇ ದೋಸೆ ಬೇಯಿಸ್ತಾರೆ. ಬಟ್ ನನಗೆ ಮಾತ್ರ ನನ್ನ ತಂದೆ ಅಭ್ಯಾಸನೇ, ನಾನು ಒಂದೇ ಸೈಡಲ್ಲಿ ಮಾತ್ರ ದೋಸೆ ಬೇಯಿಸೋದು. ಸೊ ದೋಸೆ ಒಯ್ದುಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡೆ ಅಂತಂದರೆ ದೋಸೆ ತುಂಬಾ ರುಚಿಯಾಗಿ ಮತ್ತು ಟೇಸ್ಟಿಯಾಗೂ ಬರುತ್ತೆ. ಇನ್ನೊಂದು ಸೈಡ್ ಬೆಂದಿರಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬೆಂದಿರುತ್ತೆ ದೋಸೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದುತ್ತೆ. ಆಮೇಲೆ ಈ ಹಂಚು ನೀವು ನೋಡ್ತಿದ್ದ ಹಾಗೆ ಹೇಳ್ಬೋದು, ಇದನ್ನ ಯಾವ ಸೈಡ್ ಹಂಚನ್ನು ಬಳಸ್ತಾರೆ ನೀವು ಕಮೆಂಟ್ ಮಾಡಿ ಗೊತ್ತಿದ್ದರೆ. ಇಲ್ಲ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇ ಇದನ್ನು ಹೇಳ್ತೀನಿ. ಈ ಹಂಚು ಬೇರೆ ಒಂದು ಊರಿದ್ದೇನೆ, ಈ ಹಂಚಿಗೆ ಆ ಊರ ಹೆಸರಿದೆ. ಸೊ ಅದಕ್ಕೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇದು ಯಾವ ಸೈಡ್ ಹಂಚು, ಯಾವ ಸೈಡಲ್ಲಿ ಈ ಹಂಚನ್ನು ಜಾಸ್ತಿ ಬಳಸ್ತಾರೆ, ಈ ಥರ ದೋಸೆ ಹಂಚನ್ನು ಯಾವ ಕಡೆ ಜಾಸ್ತಿ ಬಳಸ್ತಾರೆ ಅಂತೇಳಿ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ನಾನೇ ನಿಮಗೆ ಹೇಳ್ತೀನಿ. ತುಂಬ ಒಂದು ಈ ದೋಸೆಗೆ ಆ ಹೆಸರಿದೆ. ಸೊ ಈ ಹಂಚಿನಿಂದನೇ ಆ ದೋಸೆಗೆ ಹೆಸರು ಬಂದಿದೆಯೋ ಅಥವಾ ಆ ದೋಸೆಗೆ ಈ ಹಂಚು ಹೆಸರಿಟ್ಟಿದಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಇದೆ.
ಬಂದಾಕಿದೆ.
ಇಲ್ಲ, ಹೆಂಗೆ ಕಾಣಿಸ್ತೈತೆ? ಹೆಂಗೆ ಕಾಣಿಸ್ತೈತಮ್ಮ? ಎಲ್ಲ ಈ ಕಡೆ ತಿರ್ಗು. ಕ್ಯೂಟ್ ಕಾಣಿಸ್ತೈತಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಕೂದಲೆಲ್ಲೂ ಹರಡೋದು ಇಲ್ಲ ಮುಂದೆ.
ಹಿಂದಾಗ್ತವ.
ಹಿಂದೆ ಅಷ್ಟು ಹಿಂದಕ್ಕೆ ಹೋಗ್ಬಿಟ್ಟವು ಕೂದಲ ನೋಡಿ. ನೀವು ಬಗ್ಗಿದ್ರು ಮುಂದೆ ಬರಲ್ಲ ಅವು. ಎಲ್ಲಿ ಹಂಗೆ ಬಗ್ಗಿದ್ರು ಬರ್ತಾವು. ಅಯ್ಯೋ ಹುಚ್ಚಮ್ಮ ಹುಚ್ಚಮ್ಮ. ಇಲ್ಲ ಬಿಡು, ಏನಾಗಲ್ಲ. ಎಲ್ಲ ನಿತ್ಕ ನೀಟಾಗಿ ನೋಡೋಣ, ವಿಡಿಯೋ ಮಾಡ್ತಾನೆ. ಹಿಂಗೆ ಚಂದ ಬಗ್ಸ್ ಒಂಚೂರು. ಹಿಂಗೆ ಸ್ವಲ್ಪ. ಹಾಂ,
ತಲೆ ಸ್ನಾನ ಮಾಡಿಸಿದ್ನಲ್ವ, ಕೂದಲೆಲ್ಲ ಕಣ್ಣಿಗೆ ಬರ್ತಾಯಿತ್ತು. ನಿನ್ನೆ ಈ ಥರ ಹಿಂದ್ಗಡೆ ಒಂದೇ ಒಂದು ಜಡೆನ ಹಾಕಿದ್ದೆ. ಸೊ ನಿನ್ನೆ ಸ್ಯಾಟರ್ಡೆ ಆಗಿರೋದ್ರಿಂದ ಒಂದು ಜಡೆ ಇರುತ್ತೆ, ಒಂದು ಜಡೆ ಹಾಕ್ಬಿಟ್ಟು ಟ್ವಿಸ್ಟ್ ಮಾಡಿ ಕಳಿಸಿದ್ದೆ. ಅದನ್ನೇ ಇವತ್ತು ಚಿಕ್ಕದಾಗಿ ಹಾಕ್ಕೊಂಡು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡಿದ್ದು. ಈ ಥರ ಚಿಕ್ಕ ಚಿಕ್ಕ ಕೂದಲಿದ್ರೆ ಈ ಥರ ಟ್ವಿಸ್ಟ್ ಮಾಡಿ ಹಾಕಿ ನೋಡಿ, ಒಂದು ಸ್ವಲ್ಪನೂ ತಲೆ ಹರಡೋದೇ ಇಲ್ಲ. ನನಗಂತೂ ತುಂಬ ಇಷ್ಟ ಆಯಿತು.
ಎಲ್ಲಿಗೆ ಹೊಂಟಿದ್ದೆ ಅಮ್ಮಮ್ಮ?
ಎಲ್ಲಿಗೆ ಹೋಗೋಣಪ್ಪ? ಎಲ್ಲೂ ಹೋಗಲ್ಲ. ಇದೊಂದು ವಾರ ಎಕ್ಸಾಮ್ ಮುಗಿದ್ಮೇಲೆ ನೆಕ್ಸ್ಟ್ ವೀಕ್ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ.
ಇದಕ್ಕೆ ಇದಕ್ಕೆ ನನಗೆ ಬಾದಾಮಿ ಕರ್ಕೊಂಡು ಹೋಗ್ಬೇಕು.
ನೆಕ್ಸ್ಟ್ ಸಂಡೇ.
ರಜೆ ಇದ್ದಾಗ ಬಾದಾಮಿ ಕರ್ಕೊಂಡು ಹೋಗ್ಬೇಕು.
ಇಲ್ಲೇ ಪಕ್ಕಕ್ಕಾಯ್ತು ಬಾದಾಮಿ, ನೀನು ಬಾದಾಮಿ ಕರ್ಕೊಂಡು ಹೋಗ್ತಾನೆ. ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಐತೆ ನೋಡು. ನಿಮ್ಮ ವೀರು ಮಮ್ಮಗೆ ಫೋನ್ ಮಾಡಿ ಕೇಳು.
ಏನಂತ?
ವೀರು ಮಮ್ಮ ಬಾದಾಮಿಗೆ ಯಾವಾಗ ಕರ್ಕೊಂಡು ಹೋಗ್ತೀರಿ ನನ್ನ ಕರ್ಕೊಂಡು ಹೋಗಿಲ್ಲ ನೀವು ಅಂತ ಹೇಳಿ. ಪ್ರೀತು ಅಣ್ಣಗೆ ಅಷ್ಟೇ ಕರ್ಕೊಂಡು ಹೋಗಿರಿ ವೀರು ಮಮ್ಮ, ನನಗೆ ಕರ್ಕೊಂಡು ಹೋಗಿಲ್ಲಲ್ಲ ಮಮ್ಮ ಅಂತ ಹೇಳಿ. ಹಾಂ ಏನು? ಸರಿ ಬಾ, ಓದಿಸ್ತೀನಿ. ಸೊ ಸ್ನೇಹಿತರೆ, ಇವಾಗ ಅವರಿಬ್ಬರನ್ನು ಓದಿಸ್ಬೇಕು. ಟಿಫನ್ ಆಯಿತು, ದೋಸೆ ಮಾಡಿದ್ನಲ್ವ. ಸೊ ಇನ್ನೂ ಸ್ವಲ್ಪ ಪಾತ್ರೆ ತೊಳೆಯೋದಿದೆ. ಆಲ್ರೆಡಿ ಟೈಮ್ 10 ಗಂಟೆ. ಇವತ್ತು ಇಷ್ಟೊತ್ತೇ ಆಗೋಯ್ತು ಎಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ. ಇವಾಗ ಸ್ವಲ್ಪ ಹೊತ್ತು ಮಕ್ಕಳಿಗೆ ಓದಿಸಿ ಆನಂತರ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಏನು ಮಾಡ್ತಾ ಇದ್ದೀರಿ ಇಬ್ಬರು? ಬರ್ರಿ ಬಾ ಅಮ್ಮ.
ಓಕೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.